ಒಂದು ಕಾಲಕ್ಕೆ ಎಲ್ಲರೂ ಕೂಡಿ ಸಮಾಜವನ್ನ ಕಟ್ಟುವಂತಹ, ಸಮಾಜವನ್ನ ಕಟ್ಟಿ ಬೆಳೆಸುವಂತಹ ನಿಟ್ಟಿನಲ್ಲಿ ಟೊಂಕ ಕಟ್ಟಿ ನಿಂತವರು ಗುರುವಿರಕ್ತ ಪರಂಪರೆಯ ಎಲ್ಲ ಗುರುಗಳು, ಮಠಾಧೀಶರು, ಪೀಠಾಧೀಶರು. ಅದಕ್ಕೆ ಸಾಕ್ಷಿ ಏನು ಅಂತ ಹೇಳಿದ್ರೆ, ಅದಕ್ಕೆ ಸಾಕ್ಷಿ ಅಂತಂದ್ರೆ ಇವತ್ತೇನು ಒಂದು ಶತಮಾನವನ್ನು ಪೂರೈಸಿದಂತ ಅಖಿಲ ಭಾರತ ವೀರಶೈವ ಮಹಾಸಭೆ ಇದೆ. ಆ ಮಹಾಸಭೆಯನ್ನು ಸಂಸ್ಥಾಪಿಸಿದಂತಹ ಹಾನಗಲ್ಲಿನ ಗುರು ಕುಮಾರ ಶಿವಯೋಗಿಗಳಿಗೆ ಆಶೀರ್ವಾದವನ್ನು ಮಾಡಿ ಅವರಿಗೆ ಅವತ್ತಿನ ಕಾಲಕ್ಕೆ 5,000 ರೂಪಾಯಿಗಳನ್ನ ಆಶೀರ್ವಾದವನ್ನು ಕರುಣಿಸಿದವರು ಸಿದ್ಧಲಿಂಗ ಭಗವತ್ಪಾದರು. ಅವರ ಫಲವೇ ಇವತ್ತು ಬಾದಾಮಿಯ, ನಮ್ಮ ಬಾಗಲಕೋಟೆ ಜಿಲ್ಲೆ ಬಾದಾಮಿಯಲ್ಲಿರ್ತಕ್ಕಂತಹ ಶ್ರೀಮದ್ ವೀರಶೈವ ಶಿವಯೋಗ ಮಂದಿರ. ಆ ಶಿವಯೋಗ ಮಂದಿರದಲ್ಲಿ ಅಧ್ಯಯನ ಮಾಡಿದಂಥವರೇ ಈ ನಾಡಿನ ಎಲ್ಲ ಮಠಗಳಿಗೆ ಮಠಾಧೀಶರಾಗಿ ಬರ್ತಾ ಇದ್ದಾರೆ. ಮಾತ್ರ ಅಲ್ಲ, ಇವತ್ತೇನಾದರೂ ವೀರಶೈವ ಸಿದ್ಧಾಂತಕ್ಕೆ ಅಥವಾ ಪಂಚಪೀಠಗಳ ಪರಂಪರೆಗೆ ಒಂದು ಮುಗಿಲೆತ್ತರದ ಘನತೆ ಬಂದಿದೆ ಅಂದ್ರೆ ಆ ಘನತೆಗೆ ಕಾರಣ ಪಂಡಿತ್ ಕಾಶಿನಾಥ ಶಾಸ್ತ್ರಿಗಳು. ಅಂತಹ ಕಾಶಿನಾಥ ಶಾಸ್ತ್ರಿಗಳಿಗೆ ಆ ಕಾಲಕ್ಕೆ 5,000 ರೂಪಾಯಿಗಳನ್ನ ಆಶೀರ್ವಾದ ಮಾಡಿ ಮೈಸೂರಿನಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಆಶೀರ್ವಾದ ಮಾಡಿದವರು ಸಿದ್ಧಲಿಂಗ ಭಗವತ್ಪಾದರು. ಅದರ ಪರಿಣಾಮವೇ ಪಂಚಾಚಾರ್ಯ ಪ್ರಭಾ ಅನ್ನುವಂತಹ ಒಂದು ಪುರಾಣ ತಾನು ಪ್ರಕಟ ಆಗ್ತಾ ಇದೆ. ಈ ನಾಡಿನ ಘನತೆ.